ಪಾಂಡವರದ ಒಂದು ಸಣ್ಣ ಕತೆ ನಡುವೆ ಹೇಳ್ತೀನಿ ನಾನು. ದುರ್ಗದ ಇತಿಹಾಸ ಹೇಳೋದಕ್ಕಿಂತ ಮುಂಚಿತವಾಗಿ ಒಂದು ಸಣ್ಣ ಕತೆ, ಪಾಂಡವರ ಸ್ವರ್ಗಾರೋಹಣ ಅಂತಂತೇಳಿ. ಪಾಂಡವರ ಸ್ವರ್ಗಾರೋಹಣ ಅಂತಂತೇಳಿ. ಇನ್ನೇನು ಕುರುಕ್ಷೇತ್ರ ಯುದ್ಧ ಮುಗೀತು, ಕೌರವರು ಎಲ್ಲ ಸರ್ವನಾಶವಾಯಿದ್ರು, ಅಧರ್ಮ ಎಲ್ಲ ಹೋಯಿತು, ಧರ್ಮ ಉಳೀತು, ಶ್ರೀಕೃಷ್ಣನ ಕೆಲಸ ಮುಗೀತು, ಅವನ ಕಾಲನೂ ಹತ್ರಕ್ಕೆ ಬಂತು. ಅವನು ದ್ವಾಪರ ದ್ವಾರಕೆಗೆ ಪ್ರಯಾಣ ಬೆಳೆಸಿದ. ಅಲ್ಲಿಂದ ಗಾಂಧಾರಿ ಶಾಪಕ್ಕೆ ತುತ್ತಾದ. ಯಾದವರು ಒಬ್ರಿಗೊಬ್ರು ಹೊಡೆದಾಡಿ ಸಾಯಲಿ, ನಿಮ್ಮ ಕುಲ ನಾಶ ಆಗಲಿ ಅಂತೇಳಿ ಗಾಂಧಾರಿ ಶಾಪ ಕೊಟ್ಬಿಟ್ಲು ಶ್ರೀಕೃಷ್ಣನಿಗೆ. ಅವಳ ಮಕ್ಕಳ ನೂರ ಒಂದು ಜನ ಮಕ್ಕಳು ಬಂಧು ಬಾಂಧವರೆಲ್ಲ ಸತ್ತು ಹೋದ ಒಂದು ಕೀಚಿಗೆ ಶ್ರೀಕೃಷ್ಣ ಪರಮಾತ್ಮ ಗಾಂಧಾರಿ ಕಡೆಯಿಂದ ಶಾಪವನ್ನು ತಕ್ಕೊಂಡು ಅಲ್ಲಿಗೆ ಇವ್ರನ್ನೆಲ್ಲ ಸೆಟ್ಲ್ ಮಾಡಿ ಧರ್ಮರಾಯನಿಗೆ ರಾಜ್ಯಾಭಿಷೇಕ ಮಾಡಿ, ಇನ್ನೂ ರಾಜ್ಯವಾಳ್ರಪ್ಪ ನೀವು, ಎಷ್ಟು ಸಾಧ್ಯನೋ ಅಷ್ಟು, ನನಗೆ ಅಲ್ಲಿ ಕೆಲಸ ಕಾರ್ಯಗಳು ದ್ವಾರಕೆಗೆ ಭಾಳ ಇದ್ದಾವೆ, ದ್ವಾರಕೆಯನ್ನು ಬಿಟ್ಟು ಭಾಳ ದಿವಸ ಆಯಿತು ನಾನು, ಅಲ್ಲಿ ನಿಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿಕೊಂಡು ರಾಜ್ಯಭಾರ ಮಾಡಿರಿ ಅಂತೇಳಿ ಎಲ್ಲರಿಗೂ ಐದು ಜನ ಪಾಂಡವರಿಗೂ ದ್ರೌಪದಿಗೂ ಆಶೀರ್ವಾದ ಮಾಡಿ ಅಲ್ಲಿಂದ ಬೀಳ್ಕೊಟ್ಟು ಅವನು ದ್ವಾರಕೆ ಕಡೆಗೆ ಹೋಗ್ತಾನೆ. ಅಲ್ಲಿ ಅವನ ಯಾದವರ ಕಲಹ ಜಾಸ್ತಿ ಆಗಿರ್ತತೆ, ಅವರ ಅಹಂಕಾರ ನತ್ತಿಗೇರಿರ್ತತೆ, ಅವರಿಗೆ ಸಾವೇ ಇರೋದಿಲ್ಲ. ಅವ್ರು ಹೆಂಗೆ ಸಾಯ್ಬೇಕು ಅನ್ನೋದು ಶ್ರೀಕೃಷ್ಣನಿಗೆ ಗೊಂದಲ ಆಗಿರ್ತತೆ. ಯಾಕೆಂದರೆ ಅವನ ಕಾಲಾವಧಿ ಮುಗಿತಾ ಬಂದಿರ್ತದೆ ಶ್ರೀಕೃಷ್ಣಂದು. ಈಗ ಇರ್ಬೇಕಾದ್ರೆ ಒಂದು ದಿವಸ ಅವನದು ಇತಿಹಾಸ ಅದು ಬೇರೆ ಆಗ್ಬಿಡ್ತದೆ ಬಿಡ್ರಿ. ಅವನು ಸಾಯ್ತಾನೆ, ಅಲ್ಲಿ ಮುಂದೆ ಮುಗಿತತೆ, ಸಮುದ್ರ ದ್ವಾರಕೆನ ಮುಚ್ಚಾಕೊಂಡು ಹೋಗುತ್ತೆ, ಪ್ರಳಯ ಆಗುತ್ತೆ, ಅವ್ರ ಇತಿಹಾಸನೇ ಮುಗಿದು ಹೋಗುತ್ತೆ ಅಲ್ಲಿ, ಅವ್ರದ್ದು ಕತೆ ಆಯ್ತು ಅಲ್ಲಿಗೆ. ಈ ಕಡೆ ಪಾಂಡವರು ಕುರುಕ್ಷ ರಾಜ್ಯ ವಿಸ್ತಾರ ಮಾಡಿಕೊಂಡು ಐದು ದಿಕ್ಕಿನಿಂದ ಐದು ದಿಗ್ವಿಜಯಗಳನ್ನು ಸಾಧಿಸಿಕೊಂಡು ಸಾಮ್ರಾಜ್ಯ ಕಟ್ಟಿ ಸ್ವಲ್ಪ ದಿವಸ ರಾಜ್ಯಭಾರ ಮಾಡ್ತಾರೆ. ಆ ಧರ್ಮದಿಂದ ಎಲ್ಲ ಎಲ್ಲರಿಗೂ ಅಭಯವನ್ನು ಕೊಡ್ತಾ ಋಷಿಮುನಿಗಳಿಗೆ ಆ ಯಜ್ಞ ಯಾಗಾದಿಗಳನ್ನು ಮಾಡಿಕೊಂಡು ಎಲ್ಲರೂ ಸೌಖ್ಯವಾಗಿ ಇರ್ತಾರೆ. ಈ ನಡುವೆ ಏನಾಗುತ್ತೆ ಅಂತಂತ ಹೇಳಿದರೆ, ಶ್ರೀಕೃಷ್ಣ ಐಕ್ಯವಾದ, ಅವನ ಕಾಲ ಮುಗೀತು, ದ್ವಾರಕೆ ನಗರ ದ್ವಾರಕ ನಗರ ಸಮುದ್ರದಿಂದ ಮುಚ್ಕೊಳ್ತು, ಪ್ರಳಯ ಆಯಿತು, ಇಡೀ ದ್ವಾರಕ ನಗರ ಸಮುದ್ರದಲ್ಲಿ ಮುಚ್ಚಿ ಹೋಯಿತು, ಯಾದವರು ಕೊನೆಗೊಂಡರು ಅಂತಂತೇಳಿ ಅರ್ಜುನ ವಿಷಯವನ್ನು ತಂದು ಧರ್ಮರಾಯನಿಗೆ ಹೇಳಿದಾಗ ಆ ಶ್ರೀಕೃಷ್ಣ ಒಂದು ಮಾತು ಹೇಳಿರ್ತಾನೆ, ನೋಡಪ್ಪ ನನ್ನ ಕಾಲ ಮುಗೀತು, ನಾನು ಹೋಗ್ತಾಯಿದ್ದೀನಿ, ನನ್ನ ಅವತಾರ ಮುಗೀತು, ನೀವು ನಿಮ್ಮ ಮಗನಿಗೆ ಪರೀಕ್ಷಿತ ಮಹಾರಾಜನಿಗೆ ಪಟ್ಟವನ್ನು ಕಟ್ಟಿ ಅರ್ಜುನ ನೀವು ಸ್ವರ್ಗಾರೋಹಣ ಮಾಡಿಬಿಡ್ರಿ ಅಂತಂತೇಳಿ ಶ್ರೀಕೃಷ್ಣ ಒಂದು ಸೀಕ್ರೆಟಾಗಿ ಒಂದು ಮಾತು ಹೇಳಿರ್ತಾನೆ. ಅದನ್ನ ತಗೊಬಂದು ಧರ್ಮರಾಯನಿಗೆ ಹೇಳ್ತಾಳೆ. ಧರ್ಮರಾಯ, ಹಿಂಗೆ ಹಣ ಹಿಂಗಾಯಿತು, ಶ್ರೀಕೃಷ್ಣ ಹಿಂಗೆ ಹೇಳಿದೆ, ನಾವು ಒಂದು ಕಾಲ ಮುಗೀತು, ಪರೀಕ್ಷಿತನಿಗೆ ರಾಜ್ಯಭಾರ ಮುಗಿಸ್ಬಿಟ್ಟು ನಾವು ಸ್ವರ್ಗಾರೋಹಣ ಮಾಡಿಬಿಡೋಣ, ಇಲ್ಲಿ ನಮಗೆ ಶ್ರೀಕೃಷ್ಣ ಇಲ್ಲಲೇ ನಮಗೆ ಮುಗೀತು, ದ್ವಾಪರ ಅಂತ್ಯವಾಗ್ತಾ ಬರ್ತಾಯಿದೆ, ಇಲ್ಲಿಗೆ ನಮ್ಮದು ಕತೆ ಇಲ್ಲಿ ಕ್ಲೋಸ್ ಮಾಡಿಬಿಡೋಣ, ಹೋಗ್ಬಿಡೋಣ ಎಲ್ಲರೂ ಅಂತಂತೇಳಿ ಒಂದು ತೀರ್ಮಾನ ತಗೊಂಡು ಐದು ಜನ ಪಾಂಡವರು ಡಿಸ್ಕಷನ್ ಮಾಡಿ ದ್ರೌಪದಿಯೊಂದಿಗೆ ಪರೀಕ್ಷಿತ್ ಮಹಾರಾಜನಿಗೆ ಪಟ್ಟವನ್ನು ಕಟ್ಟಿ ಇವ್ರದ್ದು ಕಾಲ ಅಂತಿಮಗೊಳಿಸ್ಬಿಡೋಣ ಅಂತಂತೇಳಿ. ಯಾಕಂದರೆ ಶ್ರೀಕೃಷ್ಣ ಹೋದ್ಮೇಲೆ ಇವ್ರದ್ದು ಏನು ಕೆಲಸ ಇಲ್ಲಿ ಭೂಮಿ ಮೇಲೆ, ಅವರಿಂದ ಬದುಕಿದರು. ಶ್ರೀಕೃಷ್ಣನೇ ಐಕ್ಯವಾಗಿ ಹೋದ್ಮೇಲೆ ಮತ್ತೆ ಇವ್ರು ಏನು ಮಾಡ್ತಾರೆ, ಇವರು ಹೋಗ್ಬಿಡೋಣ ತೀರ್ಮಾನ ಮಾಡ್ಕೊಂಡು ಸ್ವರ್ಗಾರೋಹಣಕ್ಕೆ ಅಣಿ ಹಾಕ್ತಾರೆ. ಪಾಂಡವರ ಸ್ವರ್ಗಾರೋಹಣ ಈ ಕಥೆಯ ಒಂದು ಮುಖ್ಯ ಭಾಗ, ಅದು ಸಣ್ಣದು. ಅಲ್ಲಿಂದ ಮುಂದೆ ಪರೀಕ್ಷಿತನಿಗೆ ಮಾ ಪಟ್ಟಾಭಿಷೇಕ ಮಾಡಿಬಿಟ್ಟು ಒಂದು ದಿವಸ ತೀರ್ಮಾನ ಮಾಡ್ಕೊಂಡು ಒಂದು ದಿವಸ ನಿಗದಿ ಮಾಡ್ಕೊಂಡು ಇವರು ಎಲ್ಲವನ್ನು ತೊರೆದು ಜೀವನದಲ್ಲಿ ನಾರು ಮಡಿ ಮಡಿಗಳನ್ನು ಉಟ್ಕೊಂಡು ಹಿಮಾಲಯದ ಸ್ವರ್ಗಾರೋಹಣಕ್ಕೆ ಹೊರಡ್ತಾರೆ. ಸ್ವರ್ಗಾರೋಹಣ ಮಾಡ್ತಾ ಮಾಡ್ತಾ ಐದು ಜನ ಪಾಂಡವರು, ಮುಂದೆ ಧರ್ಮರಾಯ, ಹಿಂದೆ the Bhima, ಅವನ ಹಿಂದೆ ಅರ್ಜುನ, ಅವನ ಹಿಂದೆ ನಕುಲ, ಅವನ ಹಿಂದೆ ಸಹದೇವ, ಅವನ ಹಿಂದೆ ದ್ರೌಪದಿ. ಅಂಥ ಕಾಡು ಮೇಡು, ಹಿಮಾಲಯ ಬೆಟ್ಟ ಗುಡ್ಡ, ಆ ಮಂಜು ಮುಸುಕಿದ ಒಂದು ಹಿಮಗಟ್ಟಿದ ಆ ದಾರಿಯಲ್ಲಿ ನಡೆದು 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 ಸ್ವರ್ಗಾರೋಹಣ ಮಾಡ್ತಾರೆ, ಸ್ವರ್ಗಕ್ಕೆ ಹೋಗ್ತಾರೆ. ಕೊನೆಗೆ ಸ್ವರ್ಗಾರೋಹಣ ಮಾಡೋರು ಯಾರು? ಇಲ್ಲಿ ಅವರ ಸ್ಥಿತಿಗತಿಗಳು ಅರ್ಥವಾಗುತ್ತೆ. ಯಾರು ಪಾಪ, ಯಾರು ಪುಣ್ಯ, ಯಾರು ಸತ್ಯ, ಯಾರು ಸುಳ್ಳು ಅನ್ನೋದ್ರ ಮೇಲೆ ಆ ದೇಹ ತೀರ್ಮಾನ ಮಾಡ್ತದೆ. ಮೊದಲು ಎಷ್ಟೋ ಮೈಲುಗಟ್ಟಲೆ ಯೋಜನೆಗಟ್ಟಲೆ ನಡೆದು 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 ಅಲ್ಲಿಗೆ ದ್ರೌಪದಿ ಅಂತಿಮ ಉಸಿರನ್ನು ಎಳಿತಾಳೆ, ಭೂಮಿಗೆ ಬೀಳ್ತಾಳೆ ಅವಳು. ಎಲ್ಲರೂ ದುಃಖ ಪಡ್ತಾರೆ. ಅವಳನ್ನ ಆ ಸಂಸ್ಕಾರ ಮಾಡಿ ಮುಂದಕ್ಕೆ ಹೋಗ್ತಾರೆ. ಅಲ್ಲಿಗೆ ನಕುಲ ಮುಂದಕ್ಕೆ ಒಬ್ಬೊಬ್ಬರೇ ಕಳಚ್ಕೊಂತಾರೆ ಅಲ್ಲಿ. ಕೌರವರ ವಧೆಯಾಗಿ ಕೊಂಚ ಕಾಲದ ಮೇಲೆ ಪಾಂಡವರು ಪತ್ನಿ ಸಮೇತರವರೆಗೆ ಸ್ವರ್ಗಾರೋಹಣ ಮಾಡಿದರು. ಕಡೆಯವರೆಗೂ ನಡೆಯಲಾರದೆ ಮಧ್ಯ ಮಡಿದವರಲ್ಲಿ ಮೊದಲನೆಯಳು ದ್ರೌಪದಿ. ದ್ರೌಪದಿ ಸಾಯ್ತಾಳೆ. ಅನಂತರ ಒಬ್ಬೊಬ್ಬರಾಗಿ ಸಹದೇವ, ನಕುಲ, ಭೀಮ, ಅರ್ಜುನ ಅವರು ಅಲ್ಲಲ್ಲೇ ಸಾಯ್ತಾರೆ. ಆಮೇಲೆ ಸ್ವರ್ಗದ ಬಾಗಿಲು ಮುಟ್ಟುವ ವೇಳೆಗೆ ಧರ್ಮರಾಯನಿಗೆ ಒಬ್ಬನೇ ಉಳ್ಕೊಂತಾನೆ ಧರ್ಮರಾಯ. ಅವನು ಒಡ ಹುಟ್ಟಿದವರಾಗಲಿ, ಅವರ ಕೈ ಹಿಡಿದ ಹೆಂಡತಿಯಾಗಲಿ, ಅವ್ರ ತಾಯಿಯಾಗಲಿ, ಯಾರೂ ಇಲ್ಲದಿರುವಾಗ ಅವನ ಜೊತೆಗೆ ಒಂದು ನಾಯಿ ಬರ್ತಾ ಇರ್ತತೆ. ಕೊನೆವರೆಗೂ ಹಿಂಬಾಲಿಸ್ತಿರ್ತತೆ ಆ ನಾಯಿ, ಮೊದಲಿಂದಲೂ ಕೊನೆವರೆಗೂ ಹಿಂಬಾಲಿಸ್ತಿರ್ತತೆ. ಆ ನಾಯಿ ಸ್ವರ್ಗಕ್ಕೆ ಪ್ರವೇಶ ಇಲ್ಲ. ಆವಾಗ ಹೇಳ್ತಾನೆ ಧರ್ಮ, ಯಾಕಪ್ಪ ನನ್ನ ಜೊತೆಗೆ ಬರ್ತೀಯ, ನಾನೊಬ್ಬನೇ ಅಲ್ಲಿ ಪ್ರವೇಶ ಮಾಡೋದು, ನಿಮಗೆಲ್ಲ ಪ್ರವೇಶ ಇರೋದಿಲ್ಲ, ನನ್ನ ಜೊತೆಗೆ ಬರಬೇಡಪ್ಪ, ನಾನು ನಿನ್ನ ಬಿಟ್ಟು ಇರೋಕ್ಕಾಗೋದಿಲ್ಲ, ನಾನೊಬ್ಬನೇ ಹೋಗೋಕ್ಕಾಗೋದಿಲ್ಲ, ಅಲ್ಲಿ ಇಸ್ಕೊಂಡು ಬಂದಿದೀಯ, ನೀನು ಬಿಟ್ಟು ನಾನು ಹೇಗೆ ಸ್ವ ಸ್ವರ್ಗಕ್ಕೆ ಹೋಗಲಿ ನಾನು ಅಂತ ಅಂತಂತೇಳಿ. ಆವಾಗ ಸ್ವರ್ಗದೊಳಗೆ ಸೇರಿಸೋದಿಲ್ಲ, ಹೋಗಲಾಗ ಆಗ ಆಗದೆ ಬಿಡಲಾಗದೆ, ನಿನಗೆ ಬೇಡವಿಲ್ಲದ ಸ್ವರ್ಗ ನನಗೂ ಬೇಡ. ಆವಾಗ ಧರ್ಮರಾಜ ನಾಯಿಗೆ ಹೇಳ್ತಾನೆ, ಈ ಥರ ಇದೆ ಪರಿಸ್ಥಿತಿ, ನಾವೇ ಅನಾಥರಾಗಿ ಹೋಗ್ತಾಯಿದ್ದೀನಿ, ನಿನ್ನನ್ನು ಎಲ್ಲಿ ನಾನು ಕರ್ಕೊಂಡು ಹೋಗಲಿ, ಬೇಡ, ನೀನು ಹೋಗಿಬಿಡು ಎಲ್ಲನ, ನನ್ನ ಜೊತೆ ನೀ ಬರಬೇಡ ನೀನು ಅಂತಂತೇಳಿ ನಾಯಿಗೆ ಅವನು ಹೇಳ್ತಾನೆ, ಜೊತೆ ಬಂದಿರತಕ್ಕಂಥ ನಾಯಿಗೆ. ಆವಾಗ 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 ನಾಯಿ ನಿಜ ಸ್ವರೂಪವನ್ನು ತೋರಿಸ್ತತೆ. ಅವನೇ ಯಮಧರ್ಮ. ಅವನ ಜೊತೆಗೆ ಏನು ಬಂದಿರ್ತಾನೋ ಅಲ್ಲಿವರೆಗೆ ಫಾಲೋಅಪ್ ಮಾಡ್ಕೊಂಡು ಅವನ್ನ ಹಿಂಬಾಲಿಸ್ಕೊಂಡು ಬಂದಿರ್ತತಲ್ಲ ನಾಯಿಯೇ ಯಮಧರ್ಮ. ಅವನ್ನ ಕರ್ಕೊಂಡು ದಾರಿ ತೋರಿಸ್ಕೊಂಡು ಹೋಗ್ತಾ ಇರ್ತದೆ ಅದು. ಇವರಿಗೆ ನಾಯಿ ಅಂತ ಅಷ್ಟೇ ಗೊತ್ತಿರ್ತತೆ, ಯಮಧರ್ಮ ಆ ರೂಪ ತಾಳಿ ಅವ್ರ ಹಿಂದೆನೇ ಇರ್ತಾನೆ ಅವನು ಯಮಧರ್ಮ. ಹೀಗೆ ನಿಜ ಸ್ವರೂಪವನ್ನು ತೋರಿತದೆ. ಆ ನಾಯಿಯೇ ಸಾಕ್ಷಾತ್ ಧರ್ಮ. ಹೀಗೆ ಜೊತೆಗೆ ಬಂದವರು, ಆಮೇಲೆ ನಮ್ಮನ್ನು ನಮ್ಮನ್ನು ನಂಬಿಕೊಂಡವರು, ನಮ್ಮ ಜೊತೆಗಿರ್ತಕ್ಕಂಥವರು, ಆಮೇಲೆ ನಡುವೆ ಸಂದವರು, ಯಾರೂ ಇಲ್ಲದೆ ಹೋದ ಹೊತ್ತಿನಲ್ಲಿ ಆ ಧರ್ಮ ಅನ್ನೋದು ಏನಿರ್ತತಲ್ಲ, ನಾವು ಮಾಡಿದ ಆ ಧರ್ಮ, ಪುಣ್ಯ, ಸತ್ಯ, ಅದಕ್ಕೆ ನಮ್ಮ ಜೊತೆಗೇನೆ ಇರ್ತದದು. ಕಷ್ಟ ಕಾಲದಲ್ಲಿ ಕೈ ಹಿಡಿಯೋದೇ ಅದು. ಅದಕ್ಕೆ ಶಾಂತಿಯಿಂದ ಎಲ್ಲರಿಗೂ ಒಳ್ಳೇದು ಮಾಡಲಿ, ಪುಣ್ಯದ ಕೆಲಸ ಆಗಲಿ. ಧರ್ಮ ನಮಗೆ ಜೀವಕ್ಕೆ ಸಾಕ್ಷಿಯಾಗಿ ನಮ್ಮ ಜೊತೆಗೆ ಯಾವಾಗಲೂ ಇರುತ್ತೆ ಅಂತಂತೇಳಿ ಧರ್ಮರಾಯ ಆ ಒಂದು ಈ ಒಂದು ಕಥೆಯ ಮೂಲಕ ನಮಗೆ ತೋರಿಸ್ಕೊಡ್ತಾನೆ. ಅಲ್ಲಿಗೆ ಆ ಸ್ವರ್ಗದ ಹತ್ತಿರ ದೇವೇಂದ್ರ ಸ್ವಾಗತ ಮಾಡ್ತಾನೆ ಧರ್ಮರಾಯಿಗೆ. ಯಾಕಂದರೆ ಅವನದೆಲ್ಲ ಪುಣ್ಯನೇ ಅಲ್ಲ ಧರ್ಮರಾಯ, ಅವನು ಸುಳ್ಳು ಹೇಳೋ ಅಭ್ಯಾಸ ಇಲ್ಲ. ಅಲ್ಲಿ ಸುಳ್ಳು ಸಣ್ಣ ಸುಳ್ಳು ಹೇಳಿರ್ತಾನಲ್ಲ ಕುರುಕ್ಷೇತ್ರ ಯುದ್ಧದಲ್ಲಿ, ಅವನಿಗೆ ಸ್ವಲ್ಪ ನರಕ ತೋರಿಸ್ತಾನೆ ದೇವೇಂದ್ರ. ಅಲ್ಲಿ ಎದುರುಗೊಳ್ಕಂತಾನೆ ಅವನು. ಯಮಧರ್ಮ ಯಾವಾಗಲೂ ಅವನ ಜೊತೆಗೇ ಇರ್ತಾನೆ. ಹೀಗಾಗಿ ಬಿಟ್ಟು ಅವರಿಗೆಲ್ಲ ಕೆಲಸ ಮುಗಿದ ಮೇಲೆ ಕೊನೆಗೆ ಸ್ವರ್ಗದ ಹತ್ರ ಧರ್ಮರಾಯನ ಆ ಕಾಯಕದ ಅವನು ಏನು ಇರ್ತಾನೋ ಆ ದೇಹದ ಬೆರಿಕೆನೇ ಆ ಸ್ವರ್ಗಕ್ಕೆ ಕೊಡ್ತಾನೆ, ಹೋಗ್ತಾನೆ ಸ್ವರ್ಗಕ್ಕೆ. ಸ್ವರ್ಗಕ್ಕೆ ಹೋದಾಗ ಅವನ ದೇಹ ಹೆಂಗಾಗುತ್ತಂತಂತಂದರೆ, ನಾವು ಭೂಲೋಕದಲ್ಲಿ ಈ ದೇಹವನ್ನು ಹೊಂದಿದ್ದೀವಿ, ಅಲ್ಲಿ ಅವನಿಗೆ ಎಲ್ಲ ಆಯಾಸ, ಹಸಿವು, ಬಾಯಾರಿಕೆ, ನೀರಡಿಕೆ ಎಲ್ಲವನ್ನು ಹೋಗಿ ಗಾಳಿಯಲ್ಲಿ ತೇಲಾಡುವಷ್ಟು ಆನಂದ ಅವನಿಗೆ ಅಲ್ಲಿ ಅನುಭವ ಆಗುತ್ತೆ ಆ ಸ್ವರ್ಗದಲ್ಲಿ. ಹೀಗಾಗಿಬಿಟ್ಟು ನಿರಾಯಾಸವಾಗಿ ಸ್ವರ್ಗವನ್ನು ಎಂಟ್ರಿ ಮಾಡಿ ಎಲ್ಲರನ್ನು ಅಭಿನಂದಿಸಿ, ಅಲ್ಲಿರ್ತಕ್ಕಂಥ ತಮ್ಮಂದಿರು, ದುರ್ಯೋಧನ, ಅಲ್ಲಿ ದ್ವೇಷ ಇರೋದಿಲ್ಲ, ಅಲ್ಲಿ ಸಿಟ್ಟು ಇರೋದಿಲ್ಲ, ಯಾವ ಒಂದು ಒಂದು ಇರೋದಿಲ್ಲ, ಅಲ್ಲಿ ಹೊಸ ಜೀವನ ಅಲ್ಲಿ. ಹೀಗಾಗಿಬಿಟ್ಟು ಈ ಒಂದು ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ನಡುವೆ ಒಂದು ಇರಲಿ ಅಂತಂತೇಳಿ ನಾನು ಹೇಳ್ತಾ ಇರ್ತಾನೆ. ನಮಸ್ಕಾರ ಇಲ್ಲಿ ತನಕ ಕೇಳಿದ್ದಕ್ಕೆ. ಇಂಥ ಕಥೆಗಳನ್ನು ಕೇಳಿ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ನಾಲ್ಕು ಜನಕ್ಕೆ ಹೇಳಿ. ಧನ್ಯವಾದಗಳು.